ಊಟಿ ತಮಿಳುನಾಡಿನ ಗಿರಿಧಾಮವಾಗಿದ್ರೂ ಕನ್ನಡಿಗರ ಹೃದಯ ಸ್ಪರ್ಶಿಸಿದ ಅದ್ಭುತ ಗಿರಿಧಾಮ. ಈ ಬಾರಿಯ ಬೇಸಿಗೆಗೆ ನಿಮ್ಮ ಮಕ್ಕಳ ಜೊತೆ ಊಟಿ ಪ್ರವಾಸ ಯೋಜಿಸಿದ್ರೆ ಯಾವೆಲ್ಲ ಪ್ರದೇಶವನ್ನ ವೀಕ್ಷಿಸಬೇಕು ಅಂತ ತೋರಿಸ್ತೀವಿ ನೋಡಿ.
ಊಟಿ ತಮಿಳುನಾಡಿನ ಗಿರಿಧಾಮವಾಗಿದ್ರೂ ಕೂಡ ನಮ್ಮ ಕನ್ನಡಿಗರ ಹೃದಯ ಸ್ಪರ್ಶಿಸಿದ ಅದ್ಭುತ ಗಿರಿಧಾಮ ಇದಾಗಿದೆ. ಊಟಿಯನ್ನ ಗಿರಿಧಾಮಗಳ ರಾಣಿ ಅಂತ ಕರೀತಾರೆ. ಊಟಿ ದಕ್ಷಿಣ ಭಾರತದ ಮಧುಚಂದ್ರ ತಾಣ ಮಾತ್ರವಲ್ಲ, ಕುಟುಂಬದ ಪ್ರವಾಸಕ್ಕೂ ಮತ್ತು ಬೇಸಿಗೆಯಿಂದ ಪಾರಾಗಲು ಅತ್ಯುತ್ತಮವಾದ ಸ್ಥಳ ಎಂದೆನಿಸಿಕೊಂಡಿದೆ. ಊಟಿಯಲ್ಲಿರುವ ಮಕ್ಕಳ ಉದ್ಯಾನವನವು ನಗರದ ಪ್ರಮುಖ ಮತ್ತು ಜನಪ್ರಿಯ ಉದ್ಯಾನವನಗಳಲ್ಲಿ ಒಂದಾಗಿದೆ. ಈ ಉದ್ಯಾನವನ ಮಕ್ಕಳಿಗಾಗಿ ಹಲವಾರು ಸವಾರಿಗಳು ಮತ್ತು ಸ್ವಿಂಗ್ಗಳನ್ನು ಹೊಂದಿದೆ. ಅದರ ಜೊತೆಗೆ ಉದ್ಯಾನವನವು ಬೋಟಿಂಗ್, ರೋಯಿಂಗ್, ಕುದುರೆ ಸವಾರಿಗಳಂತಹ ಮನರಂಜನಾ ಆಕರ್ಷಣೆಗಳಿಂದ ತುಂಬಿದೆ. ನೀಲಗಿರಿ ಮೌಂಟೇನ್ ರೈಲ್ವೆ ಅಥವಾ ಟಾಯ್ ಟ್ರೈನ್ ಊಟಿಯಲ್ಲಿ ತಪ್ಪದೇ ಅನುಭವಿಸಬೇಕಾದ ವಿಶಿಷ್ಟ ಅನುಭವ. ಆಟಿಕೆ ರೈಲಿನಲ್ಲಿನ ಪ್ರಯಾಣ ನಿಮ್ಮ ಮಕ್ಕಳಿಗೆ ಸಂತೋಷದಾಯಕವಾದ ಕ್ಷಣಗಳನ್ನ ನೀಡುತ್ತೆ. ಸವಾರಿಯ ಸಮಯದಲ್ಲಿ ಆಕರ್ಷಕ ಭೂದೃಶ್ಯಗಳು, ದಟ್ಟವಾದ ಕಾಡುಗಳು, ಹರಿಯುವ ನದಿಗಳನ್ನ ಕಣ್ತುಂಬಿಕೊಳ್ಳುತ್ತಾ ಪ್ರಯಾಣಿಸಬಹುದು. ಇದು ಏಷ್ಯಾದ ಅತ್ಯಂತ ಕಡಿದಾದ ಟ್ರ್ಯಾಕ್ ಆಗಿದೆ ಮತ್ತು ರೈಲು ನಿಮ್ಮನ್ನ ಎತ್ತರದ ಪ್ರದೇಶಗಳಿಗೆ ಕರೆದೊಯ್ಯುತ್ತೆ. ಊಟಿ ಸರೋವರದ ಹತ್ತಿರ ಜಿಂಕೆ ಪಾರ್ಕ್ ಇದೆ. ವನ್ಯಜೀವಿ ಉತ್ಸಾಹಿಗಳು ಈ ಪಾರ್ಕ್ಗೆ ಭೇಟಿ ನೀಡುವುದರ ಮೂಲಕ ಚೀಟಲ್ ಜಿಂಕೆ ಮತ್ತು ಸಂಭಾಲ್ ಜಿಂಕೆಗಳಂತಹ ವಿವಿಧ ರೀತಿಯ ಜಿಂಕೆಗಳ ಫೋಟೋ ಕ್ಲಿಕ್ಕಿಸ್ತಾರೆ. ಆದಾಗ್ಯೂ ಜಿಂಕೆ ಉದ್ಯಾನವನ ಮೊಲಗಳು, ಪಕ್ಷಿಗಳಂತಹ ಹೆಚ್ಚಿನ ಸಂಖ್ಯೆಯ ಕಾಡು ಪ್ರಾಣಿಗಳ ನೆಲೆಯಾಗಿದೆ. ಊಟಿ ಸರೋವರ ಒಂದು ಕೃತಕ ಸರೋವರವಾಗಿದ್ದು ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಇದು ನೀವು ನೋಡುವ ಪ್ರತಿಯೊಂದು ದಿಕ್ಕಿನಲ್ಲೂ ರಮಣೀಯ ನೋಟಗಳನ್ನ ಹೊಂದಿದೆ. ಇಲ್ಲಿ ಬೇಸಿಗೆ ಉತ್ಸವ ನಡೆಸಲಾಗುತ್ತೆ. ಆಗ ದೋಣಿ ರೇಸ್ ಮತ್ತು ಇತರ ಆಟಗಳು ಪ್ರೇಕ್ಷಕರನ್ನ ಆಕರ್ಷಿಸುತ್ತೆ. ರೋಸ್ ಗಾರ್ಡನ್ ಊಟಿಯ ಹೃದಯ ಭಾಗದಲ್ಲಿದೆ. ಇಲ್ಲಿ ವೈವಿಧ್ಯಮಯ ಗುಲಾಬಿಗಳು ಮತ್ತು ಇತರ ಹೂಗಳನ್ನ ಹೊಂದಿದೆ. ಇದನ್ನ Centenary Rose Park, Jayalalithaa Rose Garden ಮತ್ತು ನೂತ್ರಂಜು ರೋಜಾ ಪುಂಗಾ ಮುಂತಾದ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ. ಡೈನೋಸರ್ ಪಾರ್ಕ್ ಎಂದು ಕರೆಯಲ್ಪಡುವ ಊಟಿಯ ಪ್ರಸಿದ್ಧ ಸ್ಥಳಗಳಲ್ಲಿ ಥಂಡರ್ ವರ್ಲ್ಡ್ ಕೂಡ ಒಂದು. ಇಲ್ಲಿ haunted house, Jurassic jungle, vortex ride ಮತ್ತು ಹೆಚ್ಚಿನವುಗಳನ್ನ ಹೊಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.